ನಿರ್ಮಾಣ ಆಯಿತು. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಲ್ಲಿ ರಚನೆಗೊಂಡಿದ್ದ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಗೊಂದಲದ ವಾತಾವರಣ. ಒಂದು ಕಡೆ ಧಾರ್ಮಿಕ ಕ್ಷೇತ್ರದಲ್ಲಿ ಬಹಳಷ್ಟು ತಿದ್ದುಪಡಿಗಳನ್ನು ಮಾಡುವ ಮೂಲಕ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಇರ್ಬೋದು. ಇವತ್ತು ನಮ್ಮ ಪವಿತ್ರ ಸ್ಥಳವಾದ ವಿಧಾನಸೌಧದಲ್ಲಿ ಕೂಡ ಯಾವುದೇ ರೀತಿಯ ಸುರಕ್ಷತಾ ವ್ಯವಸ್ಥೆ ಇಲ್ಲದೆ ಇವತ್ತು ಯಾರ್ಯಾರು ಅಲ್ಲಿ ಒಳಗೆ ನುಗ್ಗಿ ಇವತ್ತು ದೇಶ ವಿರೋಧ ಚಟುವಟಿಕೆ ಇರ್ಬೋದು, ದೇಶ ವಿರೋಧ ಘೋಷಣೆ ಹಾಕುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಇವತ್ತು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇವತ್ತು ಕೇವಲ ಒಂದು ಅಲ್ಪಸಂಖ್ಯಾತರಿಗೆ ಸೀಮಿತವಾಗಿ ಇವತ್ತು ಆಡಳಿತ ನಡೆಸ್ತಿದೆ ಅಲ್ಲ, ಜನರ ಹೇಳ್ಕೊಂಡು ಜನರ ಹಿತವನ್ನು ಕಾಪಾಡುವ ರೀತಿಯಲ್ಲಿ ಆಡಳಿತ ನಡೆದಿದೆ ಎಂಬುದೊಂದು ದೊಡ್ಡ ಸಂಶಯ ಇದೆ. ಮೊನ್ನೆ ನಡೆದ ಪಾಕಿಸ್ತಾನ ಜಿಂದಾಬಾದ್ ಸಂದರ್ಭದಲ್ಲಿ ಕೂಡ ಬಹಳಷ್ಟು ಕಾಂಗ್ರೆಸ್ ನಾಯಕರು ಅದನ್ನು ಸಮರ್ಥಿಸುವಂತ ಕೆಲಸ ಮಾಡಿದರು. ಉಡುಪಿ ಜಿಲ್ಲೆ ಸೇರಿಕೊಂಡು ಸಂಬಂಧ ಕೆಲಸ ಮಾಡಿ ಇವತ್ತು ಆ ವರದಿ ಇವತ್ತು ಪ್ರೂವ್ ಆಗಿ ಬಂದಿದೆ, ಅವರು ಅದನ್ನು ಘೋಷಣೆ ಕೂಗಿದ್ದು ಹೌದು ಅಂತ. ಆದರೆ ಇವತ್ತು ಕಾಂಗ್ರೆಸ್ನವರು ಆ ಬಗ್ಗೆ ಚಕ್ರವನ್ನು ಇತ್ತಿಲ್ಲ. ನಂತರ ನೋಡಿದ ನಂತರ ಇವತ್ತು ಆ ಹೋಟೆಲ್ನಲ್ಲಿ ಕೂಡ ಬಾಂಬ್ ಬ್ಲಾಸ್ಟ್ ಆಗಿದೆ. ಬಹುಶಃ BK Hariprasad ಅಯೋಧ್ಯದ ಪ್ರಾಣಬಲಿ ಸಂದರ್ಭದಲ್ಲಿ ಬಹಳಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದರು. ಬಹುಶಃ ಇವತ್ತು ಅವರು ಹಿಂದೂಗಳ ಭಾವನೆಗೆ ನಿರಂತರವಾಗಿ ಧಕ್ಕೆ ತರುವಂಥ ಒಂದು ಕೆಲಸ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಏನಾಗ್ತಿದೆ ಅಂತ ಹೇಳಿದ್ರೆ, ಅವರಿಗೆ ಚುನಾವಣೆ ಸಂದರ್ಭದಲ್ಲಿ ಯಾವುದೆಲ್ಲ ಘೋಷಣೆಗಳನ್ನು ಮಾಡಿದ್ರು, ಉಚಿತ ಭಾಗ್ಯಗಳನ್ನು, ಅದನ್ನು ಯಾವುದನ್ನು ಜನರಿಗೆ ಮನೆ ಬಾಗಿಲಿಗೆ ತಲುಪಿಸುವವರಿಗೆ ಆಗ್ತಿಲ್ಲ. ಅದರಿಂದಾಗಿ ಅದನ್ನು ಡೈವರ್ಟ್ ಮಾಡುವ ರೀತಿಯಲ್ಲಿ ಪ್ರತಿ ಅಧಿವೇಶನದ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನು ನಮ್ಮ ಇಲಾಖೆಯ ಸಚಿವರುಗಳು ಕೊಡ್ತು ಡೈವರ್ಟ್ ಮಾಡುವಂಥ ಕೆಲಸ ಕಾರ್ಯ ಮಾಡ್ತಿದ್ದಾರೆ. ಇವತ್ತು ನಾವು ಉಡುಪಿಯಲ್ಲಿ ಕೂಡ ಒಂದು ಹೋರಾಟ ಮಾಡುವ ಮೂಲಕ, ಒಂದು ಪ್ರತಿಭಟನೆ ಸಭೆಯನ್ನು ಆಯೋಜನೆ ಮಾಡುವ ಮೂಲಕ ಈ ಬ್ಯಾನರಿಗೆ ಮುಗಿಯುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಖಂಡಿತವಾಗಿಯೂ ಈ ಮೂಲಕ ಇಡೀ ನಮ್ಮ ರಾಜ್ಯದ ಜನರಿಗೆ ಒಂದು ಪಾಠ ಆಗಬೇಕು. ಇನ್ನು ಮುಂದಕ್ಕೆ ಹಿಂದೂ ಭಾವನೆ ಧಕ್ಕೆ ತರುವ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡಬಾರ್ದು. ಹಿಂದುತ್ವದ ಬಗ್ಗೆ ಒಂದು ಹಗುರವಾಗಿ ಮಾತಾಡೋದನ್ನು ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ನಿರಂತರವಾಗಿ ನಮ್ಮ ಸಂಘಟನೆ ಎಲ್ಲ ಪರಿವಾರದ ಮೂಲಕ ನಾವು ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತೇವೆ. ಮುಂದಿನ ನಿಮ್ಮೆಲ್ಲರ ಮುಂದಿನ ಚುನಾವಣೆಯ ದೃಷ್ಟಿಕೋನ ಇಟ್ಕೊಂಡು ನಾವು ಈಗಾಗಲೇ ಕೆಲಸ ಕಾರ್ಯ ಮಾಡ್ತೇವೆ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನು ಮೂರನೇ ಬಾರಿ ಪ್ರಧಾನಿ ಮಾಡುವ ಮೂಲಕ ವಿಶ್ವ ನಾಯಕರಿಗೆ ಇನ್ನಷ್ಟು ಶಕ್ತಿ ತುಂಬುವಂಥ ಕೆಲಸ ನಮ್ಮ ಭಾಗದ ಮೂಲಕ ನಾವು ಮಾಡ್ತೇವೆ.
ಇನ್ನೊಂದು SDP ಏನೋ ಹೇಳಿದ್ದಾರೆ, SDP ಅವರು ಇದು
ಮತ್ತು ಕಾಂಗ್ರೆಸ್ ಇವತ್ತು ಒಂದು ನಾಣ್ಯದ ಎರಡು ಮುಖಗಳು. ನಾನು ಈಗಾಗಲೇ ಹೇಳಿದೆ, ಅಪ್ಪ ಒಂದೇ ಅಮ್ಮ ಎರಡಂತ. ಅದರಿಂದಾಗಿ ಅವರ ಹೇಳಿಕೆಗಳ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸೋದಿಲ್ಲ. ಅದೊಂದು ನಾಣ್ಯದ ಎರಡು ಮುಖಗಳಾಗಿ ಹಿಂದೆ ಕೂಡ ಅವರು ಹೊಂದಾಣಿಕೆ ಮಾಡಿ ಹೇಳಿಕೆಗಳನ್ನು ಕೊಡ್ತಾರೆ. ಅದರಿಂದಾಗಿ SDP ಅವರ ಅಸ್ತಿತ್ವ ಏನೆಂಬುದು ನಾವು ಅರ್ಥ ಮಾಡ್ಕೊಳ್ಬೇಕು. SDP ಅವರು ಇವತ್ತು ಕಾಂಗ್ರೆಸ್ನ ಏಜೆಂಟ್ಗಳಾಗಿ ಇವತ್ತು ಯಾರೆಲ್ಲ ದೇಶ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅವರಿಗೆ ಸಹಕಾರ ಸಾಥ್ ಕೊಡುವಂಥ ಕೆಲಸ ಕಾರ್ಯ ಮಾಡ್ತಾರೆ.